ಟೆಲಿಗ್ರಾಂನಲ್ಲಿ ದುಡ್ಡು ಬರುತ್ತೆ ಅಂತ ನಂಬಿದ್ರೆ ಪಕ್ಕಾ ಪಂಗನಾಮ. ಕೆಲಸ ಕೊಡ್ತೀವಿ ಅಂತಾರೆ, ಇರೋ ಜೇಬು ಖಾಲಿ ಮಾಡ್ತಾರೆ. ಸ್ಕ್ಯಾಮರ್ಸ್ ಕೈಲಿ ಸಿಕ್ಕಾಕೊಂಡ್ರೆ ಹತ್ತು ರೂಪಾಯಿನೂ ಕೂಡ ಬಿಡೋದಿಲ್ಲ. ಕೆಲಸ ಕೊಡ್ಸೋ ಆಸೆ ತೋರಿಸಿ ಕೇಳ್ತಾರೆ ಲಕ್ಷ ಲಕ್ಷ. ಇದು ಹೊಸ ರೀತಿಯ ಟೆಲಿಗ್ರಾಮ್ ವಂಚನೆ. ಟೆಲಿಗ್ರಾಮ್ ಬಳಸುವಾಗ ಹುಷಾರ್. ವಿಶ್ವದ ಅತ್ಯಂತ ಜನಪ್ರಿಯ ಮೆಸೇಜಿಂಗ್ ಅಪ್ಲಿಕೇಶನ್ಗಳಲ್ಲಿ ಟೆಲಿಗ್ರಾಮ್ ಕೂಡ ಒಂದು. ಲಕ್ಷಾಂತರ ಜನರು ಟೆಲಿಗ್ರಾಮ್ ಆಪ್ ಅನ್ನ ಬಳಸ್ತಾರೆ. ಆದ್ರೆ ಇದೇ ಟೆಲಿಗ್ರಾಮ್ ಆಪ್ ಅನ್ನ ಬಂಡವಾಳ ಮಾಡಿಕೊಂಡಿರೋ ಕಿಡಿಗೇಡಿಗಳು ಕೆಲಸ ಕೊಡಿಸೋದಾಗಿ ಮಹಾ ಮೋಸವನ್ನ ಮಾಡ್ತಿದ್ದಾರೆ. ಇದೀಗ ಅಂತಹದ್ದೇ ಒಂದು ಘಟನೆ ನಡೆದಿದೆ. ಪರಮೇಶ್ ಎಂಬ ಯುವಕ ಬರೋಬ್ಬರಿ ಮೂರುವರೆ ಲಕ್ಷ ಕಳೆದುಕೊಂಡಿದ್ದಾನೆ. ಸದ್ಯ ಘಟನೆಗೆ ಸಂಬಂಧಪಟ್ಟಂತೆ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ರೇಟಿಂಗ್ ಕೊಟ್ರೆ ಹಣ ಬರುತ್ತೆ ಅಂತ ಕಿಡಿಗೇಡಿಗಳಿಂದ ಮಹಾ ಮೋಸವನ್ನ ಮಾಡಲಾಗ್ತಾ ಇದೆ. ಈ ವಂಚನೆ ಜಾಲಕ್ಕೆ ಸಿಲುಕಿ ಸಾಕಷ್ಟು ಜನರು ಹಣವನ್ನ ಕಳೆದುಕೊಳ್ತಾ ಇದ್ದಾರೆ. ಕಡಿಮೆ ಹಣ ಕೊಟ್ಟು ಹೆಚ್ಚು ಹಣಕ್ಕೆ ಟ್ಯಾಕ್ಸ್ ಕಟ್ಟಬೇಕು ಅಂತ ಲಕ್ಷ ಲಕ್ಷ ರೂಪಾಯಿಯನ್ನ ಕೇಳ್ತಾರೆ. ಹೀಗೆ ಕೆಲಸ ಸಿಗುವ ಆಸೆಗೆ ಬಿದ್ದ ಯುವಕ ಪರಮೇಶ್ ಮೂರುವರೆ ಲಕ್ಷ ಕಳೆದುಕೊಂಡಿದ್ದಾನೆ. ಮೊದಲ ಹಂತದಲ್ಲಿ ನೂರೈವತ್ತು ರೂನಂತೆ ಎಂಟು ಬಾರಿ ಹಣವನ್ನ ಪಡೆದಿದ್ದ. ಬಳಿಕ ಎರಡು ಸಾವಿರದಿಂದ ಹಂತ ಹಂತವಾಗಿ ಮೂರುವರೆ ಲಕ್ಷ ರು ಹಣವನ್ನ ಹೂಡಿಕೆ ಮಾಡಿಸ್ಕೊಂಡಿದ್ರು. ಹಣ ವಾಪಸ್ ಕೇಳಿದ್ರೆ ಟ್ಯಾಕ್ಸ್ ಆಗತ್ತೆ, ಮತ್ತೆ ಒಂದು ಲಕ್ಷ ರು ಕಟ್ಟಬೇಕಾಗುತ್ತೆ ಅಂತ ಹೇಳಿ ವಂಚನೆ ಮಾಡಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಯಾವ್ಯಾವ ರೀತಿಯಲ್ಲಿ ವಂಚನೆ ಮಾಡೋದಕ್ಕೆ ಸೈಬರ್ ಘಾತುಕರು ಕಾಯ್ಕೊಂಡಿರ್ತಾರೆ ಅಂತ. ನೀವು ಕೂಡ ಟೆಲಿಗ್ರಾಮ್ ಬಳಸುವಾಗ ಇಂಥ ಘಾತುಕರಿಂದ ಹುಷಾರಾಗಿರಿ.